Good morning. Sip by sip ಕುಡಿಬೇಕು ನೋಡಿ, ಬಿಟ್ಟು ಬಿಟ್ಟು ಕುಡಿಬೇಕು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಗ್ರೀನ್ ಜ್ಯೂಸನ್ನು ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಮುಂದೆ ತೋರಿಸ್ತಾ ಇರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದೆ ಬರುವ ನೋಟಿಫಿಕೇಷನ್ಗಳು ನಿಮಗೆ ಮೊದಲಿಗೆ ಬರುತ್ತೆ ನೋಡಿ ಫ್ರೆಂಡ್ಸ್. ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಗ್ರೀನ್ ಜ್ಯೂಸನ್ನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಮುಂದೆ ನೋಡಿ, ಸ್ಕಿಪ್ ಮಾಡ್ದೇನೆ. ಮೊದಲಿಗೆ ನಾನು ಕೊತ್ತಂಬರಿ ತೊಗೊಂಡು ನೋಡಿ, ಪುದೀನ ತೊಗೊಂಡಿನಿ, ಅಲ್ಲ ತೊಗೊಂಡಿನಿ, ಶುಂಠಿ, ಹಸಿ ಶುಂಠಿ, ಲಿಂಬೆ ಹಣ್ಣು, ಪಾಲಕ ಮತ್ತು ಜೇನುತುಪ್ಪ ತೊಗೊಂಡಿದ್ದೀನಿ ನೋಡಿ. ಒಂದು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿಗೆ ಹಾಕೋತಾ ಇದ್ದೀನಿ ಪಾಲಕನ, ಪುದೀನ ಮತ್ತು ಕೊತ್ತಂಬರಿ ಇಷ್ಟನ್ನು ಕೂಡ ಅಲ್ಲ ಹಾಕ್ಕೊಂಡಿದ್ದೀನಿ ನೋಡಿರಿ. ಹಸಿ ಶುಂಠಿ, ಲಿಂಬೆ ಹಣ್ಣು ಮತ್ತು ಜೇನುತುಪ್ಪ ಆಮೇಲೆ ಹಾಕೊಂಬಾರ ಅಂತಿದ್ರೊಳಗೆ ಮಿಕ್ಸಿ ಹಾಕೊಂಡು ಬಿಟ್ಟು ಬರಮ್ಮ. ಈ ರೀತಿ ಸಣ್ಣ ಸ್ವಲ್ಪ ನೀರು ಹಾಕೋಬೇಕು ನೋಡಿರಿ. ಒಳಗಡೆ ನೀರು ಹಾಕ್ಕೊಂಡು ಜ್ಯೂಸ್ ಮಾಡ್ಕೋಬೋದು. ಬೆಳಗ್ಗಿನ ನಾಷ್ಟಕ್ಕೆ ಇದೇ ಮಾಡ್ಕೋಬೇಕು ನೋಡಿರಿ. ಡ್ರಿಂಕನ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಕೂಡ ಟ್ರೈ ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ ಅಂತ ಅಂದ್ಕೊಂಡಿದ್ದೀನಿ ನಾನು. ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ನೀವು ಕೂಡ ಕುಡಿಬೋದು, ಸ್ಕಿಪ್ ಮಾಡ್ದೇ ಕುಡೀರಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೊತ್ತಂಬರಿ ಸಹ ಚೆನ್ನಾಗಿರುತ್ತೆ ನೋಡಿ ವೆಯ್ಟ್ ಲಾಸ್ ಮಾಡೋರಿಗೆ. ಈಗ ಹನಿ ಬಿ ಅಂತಾರೆ, ಇದಕ್ಕೆ ಜೇನುತುಪ್ಪ ಬಿ ಅಂತಾರೆ ನೋಡಿರಿ. ಇದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಲಿಂಬು ಹಣ್ಣು ಭೀ ಹಾಕೋತಾ ಇದ್ದೀನಿ ನೋಡಿ. ಒಂದು ಅರ್ಧ ಆಗೋಷ್ಟು ತೊಗೊಂಡಿದ್ದೆ, ಅದು ಕೂಡ ಹಾಕೋತಾ ಇದ್ದೀನಿ ನೋಡಿ. ಇದರ ನೀವು ಕುಡಿದು ನೋಡಿ, ರುಚಿನೇ ಬೇರೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ನೋಡಿರಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು ನೀವು ಕೂಡ. ನಾ ಸೋಸಿಲ್ಲ, ಹಾಗೆ ಕುಡಿತಾ ಇದ್ದೀನಿ ನೋಡಿ. ತಪ್ಪಲು ತಪ್ಪಲ ಚೆನ್ನಾಗಿರುತ್ತೆ ನೋಡಿ. ಚಮಚಾಡಿಸಿ ಚಮಚಾಡಿಸಿ ಸ್ಪೈಸ್ ಕುಡಿಬೇಕು ನೋಡಿ, ಬಿಟ್ಟು ಬಿಟ್ಟು ಕುಡಿಬೇಕು. ಕೂತ್ಕೊಂಡೇ ಕುಡೀರಿ. ನಮ್ಮ ಯಜಮಾನ್ರು ಫೋನ್ ಮಾಡಿದ್ರೆ ಹಾಗೆ ಅವ್ರ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಕುಡಿತಾ ಇದ್ದೆ ನೋಡಿ ಫ್ರೆಂಡ್ಸ್. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಫಸ್ಟ್ ಟೈಮ್ ಕುಡಿತಾ ಇದ್ದೀನಿ ಅಂತ ಸ್ವಲ್ಪ ತಪ್ಪಲು ತಪ್ಪಲು ಬರ್ತಾಯಿತ್ತು, ಅಲ್ಲ ಭೀ ಬರ್ತಾಯಿತ್ತು ಸ್ವಲ್ಪ ಸ್ವಲ್ಪ. ಹಾಗೆ ಕುಡಿದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳಿ.